ಹೆಸರು ಕೇಳುವಾಗಲೇ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಚಿಕನ್ ಪಿಜ್ಜಾ ಕಟ್ಲೆಟ್ ರೆಸಿಪಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. Hi friends, welcome to Kannada Food Diary. ಬನ್ನಿ ಫ್ರೆಂಡ್ಸ್, ಚಿಕನ್ ಪಿಜ್ಜಾ ಕಟ್ಲೆಟ್ ಹೇಗೆ ತಯಾರಿಸುವುದಂತ ನೋಡುವ. ಇಲ್ಲಿ ನಾನು ತವಾಗೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನು ಹಾಕೊಂಡು ಇದಕ್ಕೆ 100 ಗ್ರಾಮ್ ಅಷ್ಟು ಶ್ರೆಡ್ಡೆಡ್ ಚಿಕನ್ ಅನ್ನು ಹಾಕೊಂಡಿದ್ದೇನೆ. ಇದಕ್ಕೆ ನಾನು ಕಾಲು ಚಮಚ ಕರಿಮೆಣಸಿನ ಹುಡಿ, ಕಾಲು ಚಮಚ ಮೆಣಸಿನ ಹುಡಿ, ಅರ್ಧ ಚಮಚ ಒರೆಗೆನೋ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನು ಸೇರಿಸಿಕೊಂಡು ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಇದಕ್ಕೆ ಒಂದು ದೊಡ್ಡ ಚಮಚ ಸಣ್ಣಗೆ ಕಟ್ ಮಾಡಿದ ಕ್ಯಾಪ್ಸಿಕಮ್, ಒಂದು ದೊಡ್ಡ ಚಮಚ ಸಣ್ಣಗೆ ಕಟ್ ಮಾಡಿದ ಟೊಮೆಟೊ, ಒಂದು ದೊಡ್ಡ ಚಮಚ ಸಣ್ಣಗೆ ಕಟ್ ಮಾಡಿದ ನೀರುಳ್ಳಿಯನ್ನು ಸೇರಿಸಿ ಹೈ ಫ್ಲೇಮಲ್ಲಿ ಸ್ವಲ್ಪ ಕುಕ್ ಮಾಡಿಕೊಳ್ಳುವ. ಇದನ್ನು 1-2 ನಿಮಿಷಗಳವರೆಗೆ ಹೈ ಫ್ಲೇಮಲ್ಲಿ ಕುಕ್ ಮಾಡಿಕೊಳ್ಳುವ. ನಂತರ ನಾನು ಇದಕ್ಕೆ 1ರಿಂದ 2 ದೊಡ್ಡ ಚಮಚ ಪಿಜ್ಜಾ ಸಾಸನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೆಗಿತೀನಿ. ಇನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಈ ಫಿಲ್ಲಿಂಗನ್ನು ಸೈಡಲ್ಲಿಟ್ಕೊಳ್ಳುವ. ನೆಕ್ಸ್ಟ್ ಒಂದು ಬೌಲ್ಗೆ ಬೇಯಿಸಿ ಸ್ಮ್ಯಾಶ್ ಮಾಡಿಕೊಂಡ 3 ಬಟಾಟೆಯನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಕರಿಮೆಣಸಿನ ಹುಡಿ, ಒಂದು ದೊಡ್ಡ ಚಮಚ ಕಾರ್ನ್ ಫ್ಲೋರನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಇನ್ನು ಬಟಾಟೆ ಡೋ ಕೈಗೆ ಅಂಟಬಾರ್ದಂತ ಕೈಗಳಿಗೆ ಎಣ್ಣೆಯನ್ನು ಅಪ್ಲೈ ಮಾಡಿಕೊಂಡಿದ್ದೇನೆ. ಮೊದಲಿಗೆ ನಾನು ಸ್ವಲ್ಪ ಬಟಾಟೆ ಡೋ ತೆಗೆದುಕೊಂಡು ಅದನ್ನು ಕೈಯಲ್ಲಿ ತಟ್ಟಿ ಫ್ಲಾಟ್ ಮಾಡಿಕೊಂಡಿದ್ದೇನೆ. ನಂತರ ಇದರ ಒಳಗೆ ಪಿಜ್ಜಾದ ಫೀಲ್ ಬರಲಿಕ್ಕೆ ನಾವು ತಯಾರಿಸಿದ ಚಿಕನ್ ಫಿಲ್ಲಿಂಗ್ ಅನ್ನು ಹಾಕೊಂಡು ಇನ್ನು ಇದರ ಮೇಲೆ ಮೊಜರೆಲ್ಲ ಚೀಸನ್ನು ಹಾಕೊಳ್ಳುವ. ನಿಮಗೆ ಚೀಸ್ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕೊಳ್ಳಿ, it's up to you. ಇನ್ನು ನಾನು ಸ್ವಲ್ಪ ಬಟಾಟೆ ಡೋ ಅನ್ನು ತೆಗೆದುಕೊಳ್ತಿದ್ದೇನೆ. ಬಟಾಟೆ ಡೋ ಅನ್ನು ಇದರ ಮೇಲೆ ಇಟ್ಕೊಂಡು ಇದನ್ನು ಕೈಯಲ್ಲಿ ತಟ್ಟಿಕೊಂಡು ಕಟ್ಲೆಟ್ ಶೇಪ್ ಕೊಡುವ. ಇದರ ಒಳಗಿರುವ ಫಿಲ್ಲಿಂಗ್ ಹೊರಗೆ ಬಾರದಂತೆ ನೋಡ್ಕೊಳ್ಳಿ. ಇಲ್ಲಿ ನಾನು ಚಿಕನ್ ಪಿಜ್ಜಾ ಕಟ್ಲೆಟ್ಸ್ಗಳನ್ನು ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿದ್ದೇನೆ. ನಿಮಗೆ ಸಣ್ಣ ಸೈಜ್ ಬೇಕಂದ್ರೆ ನೀವು ಸಣ್ಣ ಸೈಜಲ್ಲಿ ಸಹ ಮಾಡ್ಕೋಬಹುದು. ಇದೇ ಥರ ನಾನು ಎಲ್ಲ ಚಿಕನ್ ಪಿಜ್ಜಾ ಕಟ್ಲೆಟ್ಸ್ಗಳನ್ನು ರೆಡಿ ಮಾಡಿಕೊಂಡಿದ್ದೇನೆ. ಇನ್ನು ಚಿಕನ್ ಪಿಜ್ಜಾ ಕಟ್ಲೆಟ್ಸ್ಗಳನ್ನು ಚೆನ್ನಾಗಿ ಕೋಟ್ ಮಾಡಿಕೊಳ್ಳುವ. ಮೊದಲಿಗೆ ನಾನು ಚಿಕನ್ ಪಿಜ್ಜಾ ಕಟ್ಲೆಟ್ಸ್ಗಳನ್ನು ಕಾರ್ನ್ಫ್ಲೋರಲ್ಲಿ ಚೆನ್ನಾಗಿ ಕೋಟ್ ಮಾಡ್ಕೊಳ್ತಿದ್ದೇನೆ. ಅದರ ಸೈಡ್ಗೆ ಸಹ ಚೆನ್ನಾಗಿ ಕೋಟ್ ಮಾಡ್ಕೊಂಡು ತೆಗೆಯುವ. ನಂತರ ಇದನ್ನು ಬೀಟ್ ಮಾಡಿದ ಒಂದು ಮೊಟ್ಟೆಯಲ್ಲಿ ಡಿಪ್ ಮಾಡ್ಕೊಳ್ತಿದ್ದೇನೆ. ಮೊಟ್ಟೆಯಲ್ಲಿ ಚೆನ್ನಾಗಿ ಡಿಪ್ ಮಾಡಿಕೊಂಡು ಇನ್ನು ಬ್ರೆಡ್ ಕ್ರಮ್ಸಲ್ಲಿ ಚೆನ್ನಾಗಿ ಕೋಟ್ ಮಾಡಿಕೊಳ್ಳುವ. ಬ್ರೆಡ್ ಕ್ರಮ್ಸನ್ನು ಮನೆಯಲ್ಲಿ ಹೇಗೆ ತಯಾರಿಸುವುದಂತ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೇನೆ.
ಈ ಥರ ನಾನು ಎಲ್ಲ ಚಿಕನ್ ಪಿಜ್ಜಾ ಕಟ್ಲೆಟ್ಸ್ಗಳನ್ನು ರೆಡಿ ಮಾಡಿಕೊಂಡಿದ್ದೇನೆ. ಇಷ್ಟು ರೆಡಿ ಮಾಡಿಕೊಂಡಾದ್ಮೇಲೆ ಇನ್ನು ನೀವು ಇದನ್ನು ಫ್ರೀಝರಲ್ಲಿ 1 ಮಂತ್ ತನಕ ಸ್ಟೋರ್ ಮಾಡ್ಕೊಳ್ಬಹುದು. ಇನ್ನು ನಾನು ಚಿಕನ್ ಪಿಜ್ಜಾ ಕಟ್ಲೆಟ್ಸ್ಗಳನ್ನು ಫ್ರೈ ಮಾಡಲಿಕ್ಕೆ ಮೀಡಿಯಂ ಫ್ಲೇಮಲ್ಲಿ ಎಣ್ಣೆಯನ್ನು ಬಿಸಿ ಮಾಡಿಕೊಂಡಿದ್ದೇನೆ. ಇನ್ನು ಚಿಕನ್ ಪಿಜ್ಜಾ ಕಟ್ಲೆಟ್ಸ್ಗಳನ್ನು ಎಣ್ಣೆಯಲ್ಲಿ ಒಂದೊಂದಾಗಿ ಹಾಕೊಂಡು ಅದರ ಕಲರ್ ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ನಾವು ಫ್ರೈ ಮಾಡಿಕೊಳ್ಳುವ. ಒಂದು ಸೈಡ್ ಗೋಲ್ಡನ್ ಬ್ರೌನ್ ಕಲರ್ ಬಂದ ಮೇಲೆ ಅದರ ಸೈಡನ್ನು ತಿರುಗಿಸಿ ಇನ್ನೊಂದು ಸೈಡ್ ಸಹ ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ನಾವು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಇನ್ನು ನಮ್ಮ ಚಿಕನ್ ಪಿಜ್ಜಾ ಕಟ್ಲೆಟ್ಸ್ ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ಇದನ್ನು ನಾನು ಒಂದು ಪ್ಲೇಟಿಗೆ ತೆಗೆದುಕೊಳ್ತಿದ್ದೇನೆ. ಫ್ರೆಂಡ್ಸ್, ನೀವು ಈ ರೆಸಿಪಿಯನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾ ಇಷ್ಟ ಆಗಬಹುದು. ಚಿಕನ್ ಕಟ್ಲೆಟ್ಸ್ ಅಂದರೆ ಎಲ್ರಿಗೂ ಇಷ್ಟ ಅಲ್ಲ. ನಾವು ನಾರ್ಮಲ್ ಆಗಿ ಚಿಕನ್ ಕಟ್ಲೆಟ್ಸ್ಗಳನ್ನು ಮಾಡ್ಕೊಳ್ತೇವೆ, ಆದರೆ ಈ ರೆಸಿಪಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಹೊರಗೆಯಿಂದ ಕ್ರಿಸ್ಪಿ, ಒಳಗೆಯಿಂದ ಚೀಸ್, ನೋಡುವಾಗಲೇ ಎಲ್ರಿಗೂ ಇಷ್ಟ ಆಗುವಂಥ ರೆಸಿಪಿಯಾಗಿದೆ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕನ್ನಡ ಫುಡ್ ಡೈರಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿ.